ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚೆನ್ನೈಯಿಂದ ಲೋಡ್ ಬಂದಿದೆ, ಫೈರ್ ಆಗಿದೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ
ಬೆಳಗ್ಗೆ ಅರ್ಲಿ ಮಾರ್ನಿಂಗ್.
ಫೈರ್ ಆಗಿದೆ.
ಹೇಳಿ ಸರ್.
ಏನಕ್ಕೆ ಫೈರ್ ಆಗಿದೆ ಸರ್ ಅದು ಏನಾದ್ರು ಗೊತ್ತಿಲ್ಲ.
ಗೊತ್ತಿಲ್ಲ ನಮ್ಗೆ.
ಸರ್, ಎಷ್ಟಿದೆ ಅಮೌಂಟ್? ಎಷ್ಟಾಗ್ಬೋದು ಅಮೌಂಟ್? ಎಷ್ಟಾಗ್ಬೋದು ಇದು ಕಾಸ್ಟ್?
ಎಷ್ಟು ವೆಹಿಕಲ್ಸ್ ಇದಾವೆ, ಎಷ್ಟು ಅಮೌಂಟ್ ಇದೆ ಎಲ್ಲ ಟೋಟಲ್ ಆಗಿ?
ನಮ್ಮದು 20 ವೆಹಿಕಲ್, ಬಿಜಾಪುರ 20 ವೆಹಿಕಲ್, 40 ವೆಹಿಕಲ್ ಬರ್ತದೆ.
40 ವೆಹಿಕಲ್ ಇದೆ. ಯಾವ ವೆಹಿಕಲ್ ಅವು? ಕಂಪನಿ ಯಮಹಾ ಗಾಡಿಗಳೆಲ್ಲ
ಯಮಹ ಯಮಹ.
ಸರ್, Ballari ಗೆ ಬರ್ಬೋದಾ
Ballari 20 ಗಾಡಿ ಬಂದು ಇಲ್ಲ ಅನ್ಲೋಡ್ ಮಾಡಿ 20 ಗಾಡಿ ಬಿಜಾಪುರ್ಗೆ ಹೋಗಿ ಅನ್ಲೋಡ್ ಮಾಡಿ.
ಬಿಜಾಪುರ್ಗೆ ಹೋಗು.
ಸರ್? ಏನು
ಯಾವ ಶೋರೂಮ್ ಇದು ಎಲ್ಲ?
ಯಮಹ Yamaha ಶೋರೂಮೇ.
MG Brothers
MG. ತಮ್ಮ ಹೆಸರು ಸರ್?
ನನ್ನ ಹೆಸರು ಈಶ್ವರಣ್ಣ.
ಸರ್, ಹೆಂಗಾಗಿದೆ ಸರ್ ಘಟನೆ ಗೊತ್ತಾಯ್ತಾ? ಇದು ಹೆಂಗಾಗಿದೆ ಅಂತೇಳಿ, ಇದು ಹೆಂಗ್ ಫೈರ್ ಹೆಂಗಾಯ್ತು ಅಂತ ಗೊತ್ತಾ?
ಏನು ಸರ್? ಗೊತ್ತಿಲ್ಲಲ್ಲ, ಡ್ರೈವರ್ಗೂ ಗೊತ್ತಿಲ್ಲ.
ಹೆಂಗಾಗಿದೆ ಅಂತ?
ಅವ್ನು ಮಲಿಕಣ್ಣನ ಹೊಗೆ ಬರ್ತಿದ್ರೆ ಎದ್ದಾನ.
ಹಾಂ.
ಎಷ್ಟೊತ್ತಿಗೆ ಆಗಿದೆ ಸರ್ ಇದು ಟೈಮ್?
ಬೆಳಗ್ಗೆ 5:30 ಹಂಗೆ, 5-5:30ಗೆ ಆಯ್ತು.
5:30ಗೆ ಹಂಗಾಗಿದೆ.
ನಮಗೆ 6 o'clock ಕಾಲ್ ಬಂದಿದೆ.
ಓಕೆ ಓಕೆ.
6ಗೆ ಬಂದು ನಾವು ಫೈರ್ ಇಂಜಿನ್ ಕರೆಸಿ.
ಆಲ್ರೆಡಿ ಲೋಕಲ್ ಅವ್ರು ಕರೆಸಿ ಫೈರ್ ಇದು ಮಾಡಿ ಕರೆಸಿದ್ದಾರೆ. ಇಂಜನ್ ಕರೆಸ್ಬಿಟ್ಟು ಫೈರ್ ನ ಇದು ಮಾಡ್ತಾ ಇದ್ರು.
ಹಾಂ,
ಸೊ ನಮಗೆ ಕಾಲ್ ಬಂದಾಗ ನಾವು ಆಗ್ಲೇ ಆರಿಸ್ತಾ ಇದ್ರು, ಬಂದ್ವಿ. ಅವಾಗ ನಾವು ಕೂಡ ನೋಡಿದ್ವಿ.
ಟೋಟ್ಲಿಗೆ ಎಷ್ಟು ಅಮೌಂಟ್ ಲಾಸ್ ಆದಂಗೆ ನಿಮಗೆಲ್ಲ?
ಒಂದು 60 ಲ್ಯಾಕ್ಸ್.
60 ಲ್ಯಾಕ್ಸ್.
ಎಸ್, ಅಂದ್ರೆ ಓವರ್
ಇದು ವೆಹಿಕಲ್ ಕೂಡ, ಇದು ವೆಹಿಕಲ್ ಹೋದಂಗಲ್ಲ, ಈ ವೆಹಿಕಲ್ ಕೂಡ ಹೋದಂಗಲ್ವಾ?
ಇದು ಗಾಡಿ ಕೂಡ ಅವ್ರಿಗೆ ಗೊತ್ತಿರುತ್ತೆ ಸರ್, ಐಡಿಯಾ ಇಲ್ಲ ಗಾಡಿದು.
ನಿಮ್ದು ಒಟ್ಟು 60 lakhs,
ನಮ್ಮದು total stock ಬಂದ್ಬಿಟ್ಟು 20 + 20 ಅಲ್ಲ, ನಮ್ದು ಒಂದು 30 ಲ್ಯಾಕ್ಸ್, ಅವ್ರದ್ದು ಬಿಜಾಪುರ ಅವ್ರದ್ದು ಒಂದು 30 ಲ್ಯಾಕ್ಸ್.
30 lakhs, total 60 lakhs.
S S, ಜಮಾಲುದ್ದೀನ್ ಅಂತ.
ತಮ್ಮ ಹೆಸರು ಸರ್? ಜಮಾಲ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.